ಫ್ರೆಂಡ್ಸ್, ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮೊದಲು ಭಾರತೀಯರೆಲ್ಲರೂ ಕೂಡ ರಷ್ಯಾಗೆ thanks ಹೇಳಲೇಬೇಕು. ಯಾಕಂದರೆ S-400 ಅನ್ನೋ ಒಂದು ಭಯಾನಕ ಏರ್ ಡಿಫೆನ್ಸ್ ಸಿಸ್ಟಮನ್ನು ಡೆವಲಪ್ ಮಾಡಿದ್ದಕ್ಕೆ, ಹಾಗೆ ಅದನ್ನು ಭಾರತಕ್ಕೆ ಕೊಟ್ಟಿದ್ದಕ್ಕೆ. ಯಾಕಂದರೆ ನಿನ್ನೆ ಪಾಕಿಸ್ತಾನ ಹುಚ್ಚು ಹಿಡಿದಿರೋ ರೀತಿ ಜಮ್ಮು, ಪಠಾನ್ಕೋಟ್, ಧರ್ಮಶಾಲಾ, ಅಮೃತ್ಸರ್ ಸೇರಿದಂತೆ ಇನ್ನೂ ಕೆಲವು ನಗರಗಳನ್ನು ಗುರಿಯಾಗಿಸಿಕೊಂಡು ಹುಚ್ಚಾಪಟ್ಟೆ ಹುಚ್ಚು ಹಿಡಿದಿರೋ ರೀತಿ ಡ್ರೋನ್ಗಳನ್ನು, ಕ್ಷಿಪಣಿಗಳನ್ನು ಹಾರಿಸ್ತು. ಪಾಕಿಸ್ತಾನ ಹಾರಿಸಿದ ಬಹುತೇಕ ಎಲ್ಲ ಕ್ಷಿಪಣಿಗಳು, ಡ್ರೋನ್ಗಳಲ್ಲಿ ಒಂದೇ ಒಂದನ್ನು ಹೊರತುಪಡಿಸಿ ಇನ್ನು ಮಿಕ್ಕುಳಿದ ಎಲ್ಲವನ್ನೂ ಕೂಡ ನಮ್ಮ S-400 ಆಕಾಶದಲ್ಲೇ ಹೊಡೆದುರುಳಿಸಿದೆ. ಭಾರತ ಪಾಕಿಸ್ತಾನದ ಮೇಲೆ ಯಶಸ್ವಿಯಾಗಿ ನಿಖರವಾಗಿ ದಾಳಿಯನ್ನು ಮಾಡ್ತಾ ಇದೆ, ಡ್ರೋನ್ಗಳನ್ನು ಹಾರಿಸ್ತಾ ಇದೆ, ಕ್ಷಿಪಣಿಗಳನ್ನು ಹಾರಿಸ್ತಾ ಇದೆ. ಆದರೆ ಪಾಕಿಸ್ತಾನದ ಕೈಲಿ ಭಾರತದ ಬಾರ್ಡರನ್ನು ದಾಟೋದಕ್ಕೂ ಕೂಡ ಸಾಧ್ಯವಾಗ್ತಿಲ್ಲ. ಈ ಪಾಕಿಸ್ತಾನ HQ-9 ಅನ್ನೋ ಏರ್ ಡಿಫೆನ್ಸ್ ಸಿಸ್ಟಮನ್ನು ಚೀನಾದಿಂದ ಖರೀದಿ ಮಾಡಿದೆ. ಆರಾಮಾಗಿ ನಮ್ಮ ಡ್ರೋನ್ಗಳು ಹಾಗೆ ಕ್ಷಿಪಣಿಗಳು ಈ HQ-9ನ ಕಣ್ತಪ್ಪಿಸಿ ಆರಾಮಾಗಿ ಪಾಕಿಸ್ತಾನದ ಮೇಲೆ ದಾಳಿ ಮಾಡ್ತಿವೆ. ಇದರ ಕಣ್ತಪ್ಪಿಸಿ ಬೇರೆ ಕಡೆ ದಾಳಿ ಮಾಡೋದಿರಲಿ, ನಮ್ಮ ಡ್ರೋನ್ಗಳು ಹಾಗೆ ಕ್ಷಿಪಣಿಗಳು ಹೋಗಿ ಈ HQ-9 air defence ಸಿಸ್ಟಮನ್ನೇ ಬ್ಲಾಸ್ಟ್ ಮಾಡಿ ಹಾಕಿವೆ. ಈ ಪಾಕಿಸ್ತಾನ ಯಾವ ನಂಬಿಕೆ ಮೇಲೆ ಚೀನಾ ಮೇಡ್ ಸಾಮಾನುಗಳನ್ನು ತಗೊಳ್ತೋ ಗೊತ್ತಿಲ್ಲ, ಈಗ ಭಾರತದ ಕೈಯಿಂದ ಸರಿಯಾದ ಹೊಡೆತವನ್ನೇ ತಿಂತಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸುಳ್ಳು ಸುದ್ದಿಗಳು ಕೂಡ ಹರಿದಾಡ್ತಾ ಇವೆ. ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ನಮ್ಮ ಭಾರತವೇ ಮೇಲುಗೈ ಸಾಧಿಸ್ತಾ ಇದೆ. ಇನ್ನು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.